ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಹಳಷ್ಟು ಜನ ತಪ್ಪು ತಿಳುವಳಿಕೆಯನ್ನು ಮಾಡಿಕೊಂಡಿದ್ದಾರೆ. ಅಪ್ಪನಿಂದ ಮಗನಿಗೆ ಎಲ್ಲ ರೀತಿಯ ಆಸ್ತಿಗಳು ಬರ್ತವೆ ಅಂತನ್ನುವ ಭ್ರಮೆಯಲ್ಲಿದ್ದಾರೆ. ಅವರಿಗೆ ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನಿಲ್ಲಿ ಬಯಸಿದ್ದೇನೆ. ನನ್ನಪ್ಪ ಸಹಜವಾಗಿ ನೀವೆಲ್ಲ ಬಲ್ಲಂತೆ ಲಂಕೇಶ್ ಪತ್ರಿಕೆ ವರದಿಗಾರರು, BASAVA MARGA ಪತ್ರಿಕೆ ಜೊತೆಗೆ ಅಗ್ನಿ ಅಂಕುರ, ವಿಶ್ವ ಕಲ್ಯಾಣ, ವಿಶ್ವವಾಣಿ ಎಲ್ಲ ಪತ್ರಿಕೆಗಳಿಗೆ ಬರೆದು ಕರ್ನಾಟಕದ ತುಂಬೆಲ್ಲ ಮನೆ ಮಾತಾದವರು. ಅವರ ಬರವಣಿಗೆಗೆ, ಅವರ ವಿಚಾರಧಾರೆಗೆ ವಿಶ್ವವಿದ್ಯಾಲಯದ ಕುಲಪತಿಗಳ ಒಂದೊಂದು ಸಲ ಬೆಕ್ಕಸ ಬೆರಗಾಗ್ತಿದ್ರು. ಅಂಥ ಅದ್ಭುತವಾದಂತಹ ಬರವಣಿಗೆ ಅವರದು, ಅಂಥ ತಲಸ್ಪರ್ಶಿಯಾದ ಅಧ್ಯಯನ ಒಡಗೂಡಿದಂಥ ನಿಲುವುಗಳು ಅವರು. ಹಾಗಾಗಿ ಸಹಜವಾಗಿ ಅವರ ಬಗ್ಗೆ ವಿಶ್ವವಿದ್ಯಾಲಯದ ಕುಲಪತಿಗಳು, ಅಧ್ಯಾಪಕರು, ಉಪನ್ಯಾಸಕರು ಮತ್ತು ಜನಸಾಮಾನ್ಯರು ಹೆಚ್ಚು ಹೆಚ್ಚು ಅವರನ್ನ ಪ್ರೀತಿಸ್ತಿದ್ರು, ಗೌರವಿಸ್ತಿದ್ರು. ಅವರು ಮನೆಯಲ್ಲಿ ಮಹಾಮನೆ ಅಂತ ಕಾರ್ಯಕ್ರಮ ಕಾನ್ಸೆಪ್ಟನ್ನು ಇದನ್ನು ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಬಿತ್ತಿದರು. ಮನೆಯಿಂದ ಮನೆಗೆ ವಚನ ಸಾಹಿತ್ಯವನ್ನು ಹೇಳಿದರು. ಜೊತೆಗೆ ಬಸವ ಬೆಳಕು ಕಾರ್ಯಕ್ರಮ ಎಲ್ಲ ಕಡೆ ಆಗಬೇಕು ಅಂತನ್ನುವ ಹಂಬಲ. ಈ ಹಂಬಲಕ್ಕಾಗಿ ಅವರು ಪಟ್ಟಣದಿಂದ ಪಟ್ಟಣಕ್ಕೆ, ಹಳ್ಳಿಯಿಂದ ಹಳ್ಳಿಗೆ ಹೋಗಿ ಅಲ್ಲಿ ಜನರನ್ನ ಜಾಗೃತಿ ಮಾಡಿ ಅಲ್ಲಿ ಬಸವ ತತ್ವದ ಅಭಿಮಾನಿಗಳನ್ನ, ಬಸವ ತತ್ವವನ್ನು ಅನುಸರಿಸ್ತಕ್ಕಂಥ ವ್ಯಕ್ತಿಗಳನ್ನ ಹುಟ್ಟು ಹಾಕಿದ್ರು. ಅವರಲ್ಲಿ ಬಸವ ಪ್ರಜ್ಞೆಯನ್ನು ಉಂಟು ಮಾಡಿದರು. ಈ ಪ್ರಜ್ಞೆಗಾಗಿ ಬಹುಶಃ ಅವರು ನಮ್ಮ ಕುಟುಂಬಕ್ಕೆ ಅಷ್ಟು ಸಮಯ ಕೊಡಲಿಲ್ಲ, ಆದರೆ ಸಮಾಜಕ್ಕಾಗಿ ತುಡಿತಕ್ಕಂಥ ಜೀವ ಅದು ಆಗಿರೋದ್ರಿಂದ ಸಹಜವಾಗಿ ಆ ಚಟುವಟಿಕೆಗಳಿಗೆ ಹೆಚ್ಚು ರೀತಿಯ ಆಲೋಚನೆ, ಚಿಂತನೆಗಳನ್ನು ಅದನ್ನು ಒದಗಿಸಿಕೊಟ್ಟಿತು. ಇಂಥ ಅಪ್ಪ ಒಮ್ಮೆದೊಮ್ಮೆ ಗಕ್ಕನೆ ನಮ್ಮಿಂದ ಮರೆಯಾದಾಗ ಸಹಜವಾಗಿ ನನಗೆ ಒಂಥರ ಜಂಗಬಲವೇ ಉಡುಗಿ ಹೋದಂಥ ಅನುಭವ ಆಯಿತು, ನೋವಾಯಿತು. ಯಾರನ್ನ ಜೊತೆ ಇದನ್ನು ಹಂಚಿಕೊಳ್ಬೇಕಂತಂದರೆ ಯಾರ ಜೊತೆ ಹಂಚಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಪ್ಪ ನ್ಯಾಯನಿಷ್ಠುರಿ ಶರಣ, ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ, ಯಾರಿಗೂ ಹೆದರಲಾರ ಅನ್ನುವ ರೀತಿಯಲ್ಲಿ ಪತ್ರಿಕೆಯಲ್ಲಿ ಬರೆದು ಬಿಟ್ಟಿದ್ರು. ರಾಜಕೀಯ ವ್ಯಕ್ತಿಗಳಿಗೂ ಹಾಗೇನೆ ಮತ್ತು ಧಾರ್ಮಿಕ ವ್ಯಕ್ತಿಗಳಿಗೂ ಹಾಗೇನೆ, ಎಲ್ಲರಿಗೆ ಚಾಟಿಯನ್ನ ಬೀಸಿದ್ರು. ಹೀಗಾಗಿ ಬಹುಶಃ ಎಲ್ಲರೂ ಇದ್ದರು, ಆದರೆ ಯಾರೂ ನನ್ನವರಲ್ಲ ಅನ್ನುವ ಸ್ಥಿತಿ. ಅವರು ಆಕಸ್ಮಿಕವಾಗಿ ನಿಧನ ಆದಾಗ ನಾನು ಒಂದಿಬ್ಬರು ರಾಜಕೀಯ ಮುಖಂಡರಿಗೆ ಮತ್ತೊಂದಿಬ್ಬರು ಧಾರ್ಮಿಕ ಮುಖಂಡರಿಗೆ ಫೋನ್ ಹಾಯಿಸಿದೆ. ನನಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿಂದ ಯಾವ ಭರವಸೆಯ ಮಾತುಗಳು ಬರಲಿಲ್ಲ. ಅವರಿಂದ ಒಂದು ಸಾಂತ್ವನದ ಮಾತುಗಳನ್ನು ಕೂಡ ನಾನು ಕೇಳಲಿಲ್ಲ. ಒಳ ಒಳಗೆ ನವದು ಬಿಟ್ಟೆ ನಾನೆಲ್ಲ. ಇಡೀ ಬದುಕನ್ನು ಸಮಾಜಕ್ಕಾಗಿ ಅರ್ಪಣೆ ಮಾಡಿಕೊಂಡ ವ್ಯಕ್ತಿಗೆ ಅವರ ಮಕ್ಕಳು ನಾವಂತೂ ಏನು ತಪ್ಪು ಮಾಡಿದವರಲ್ಲ, ಅಥವಾ ಅವ್ರ ಬಗ್ಗೆ ಕಟುವಾಗಿ ಬರೆದವರಲ್ಲ, ಅವ್ರ ಬಗ್ಗೆ ಒಂದೆರಡು ಮಾತುಗಳಾದರ ಸಾಂತ್ವನದ ಮಾತುಗಳ ಆಡ್ತಾರಂತ ನಿರೀಕ್ಷೆ ಮಾಡಿದರೆ ಅದು ಕೂಡ ಹುಷಿಯಾಗಿತ್ತು. ಅವರು ಎಲ್ಲರೂ ನನ್ನ ಮಾತುಗಳನ್ನು ನಿರ್ಲಕ್ಷಿಸಿದರು. ಸರಿ, ಇದೇನು ಆಯ್ತಪ್ಪ ಬಿಡು ಹೋಗಲಿ ಅಂತಂದು ಅವರ ಗೆಳೆಯರಿದ್ರಲ್ಲ, ಅವರ ಆತ್ಮೀಯರಿದ್ರಲ್ಲ, ಅವರಾದರೂ ನಮ್ಮನ್ನ ಗೌರವಿಸಬಹುದು ಅನ್ನುವ ತಪ್ಪು ಕಲ್ಪನೆ ನನ್ನೊಳಗಿತ್ತು. ಯಾಕಂದರೆ ಅಪ್ಪ ಇದ್ದಾಗ ನನ್ನ ಜೊತೆ ಅತ್ಯಂತ ಪ್ರೀತಿ, ವಿಶ್ವಾಸ, ಗೌರವಗಳಿಂದ ನನ್ನ ಜೊತೆ ಇರ್ತಿದ್ರು, ಬಹಳ ಕಾಳಜಿ ತೋರಿಸಿದ್ರು. ಆದರೆ ಅಂಥ ಗೆಳೆಯರ ಬಳಗವನ್ನಾದರೂ ಜೊತೆ ಸೇರಿ ಮತ್ತೆ ಆ ನೋವನ್ನು ಮರೆಯೋಣ ಅಂತ ಆಲೋಚನೆ ನಂದು. ಹಾಗಾಗಿ ಸಹಜವಾಗಿ ಒಂದು ಸಲ ಅಪ್ಪನ ಗೆಳೆಯರು ಒಂದು ಕಡೆ ಫಂಕ್ಷನ್ಗೆ ಫೋನ್ ಮಾಡಿದರು. ನಾನು ಆ ಸಮಾರಂಭಕ್ಕೆ ಹೋದೆ. ನಾನು ಅಲ್ಲಿ ಹೋಗ್ತೀನಿ, ಸಮಾರಂಭದಲ್ಲಿ ಮಾತನಾಡಲಿಕ್ಕೆಲ್ಲ, ನನ್ನನ್ನು ಉಪಸ್ಥಿತಿಯಾಗಿ ಅವರು ಕರೆದಿದ್ರು. ಅಲ್ಲಿ ಹೋದೆ. ಪಾಪ ಅವ್ರು ನನ್ನೇನು ಕರೆದ್ರು, ಅವರೇ ಕರೆದಿಲ್ಲ ಅಂತ ಹೇಳೋದಿಲ್ಲ. ಆದರೆ ನನಗೆ ಅಪ್ಪ ಇದ್ದಾಗ ಕೊಡುವಂಥ ಆ ಗೌರವ ಇತ್ತಲ್ಲ, ಆ ಪ್ರೀತಿ ಇತ್ತಲ್ಲ, ಆ ಮಮತೆ ಇತ್ತಲ್ಲ, ಅದು ಯಾಕೋ ಸ್ವಲ್ಪ ಕಡಿಮೆ ಅಂತ ನನಗನಿಸ್ತು. ಅವ್ರು ಕೊಟ್ಟರು ಇಲ್ಲೋ ಗೊತ್ತಿಲ್ಲ, ನನಗೆ ಅನಿಸ್ತು. ಸ್ವಲ್ಪ ಹೊತ್ತು ಆ ವೇದಿಕೆಯ ಮುಂದ್ಗಡೆ ಕುಳಿತು ಏನೋ ಮಾತು ಕೇಳ್ತಿದ್ದೆ. ಆದರೆ ನನ್ನೊಳಗೆ ನನ್ನೊಳಗೆ ನಾನು ನವೆದು ಹೋಗಿದ್ದೆ. ಹೇಗಾದರೂ ಮಾಡಿ ಅಪ್ಪ ಇದ್ದಾಗ ಎಂಥ ಚಾರ್ಮ್ ಇತ್ತಲ್ಲ, ಅಪ್ಪ ಇದ್ದಾಗ ಎಂಥ ಲವಲವಿಕೆ ಇತ್ತಲ್ಲ, ಅಪ್ಪ ಇದ್ದಾಗ ಎಷ್ಟು ಆಹ್ಲಾದಕರವಾಗಿ ಎಲ್ಲರ ಜೊತೆ ಬೆರಿತಿದ್ನಲ್ಲ, ಆ ದಿನಗಳನ್ನು ಮತ್ತೆ ತಂದ್ಕೊಳ್ಬೇಕು. ಈ ಅಪ್ಪನ ಈ ಗೆಳೆಯರು ನನ್ನನ್ನು ಕರೆಯುವಂತೆ ನಾನು ನನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕನ್ನೋದು ಒಂದೇ ಒಂದು ಹುಚ್ಚು. ಆ ಹುಚ್ಚಿಗಾಗಿ ಹಗಲು ರಾತ್ರಿ ಹಗಲು ರಾತ್ರಿ ಅಂದೇ ಓದ್ತಾ ಹೋದೆ ಪುಸ್ತಕಗಳನ್ನು. ಹಾಗಂದ್ರೆ ಹಿಂದೆ ಪುಸ್ತಕ ಓದಿರ್ಲಿಲ್ಲ ಅಂತ ಅರ್ಥ ಅಲ್ಲ, ಪುಸ್ತಕಗಳನ್ನು ಓದಿದ್ದೆ. ಆದರೆ ಅಪ್ಪ ಇಷ್ಟಪಡ್ತಕ್ಕಂಥ ವಚನ ಸಾಹಿತ್ಯವನ್ನು ಜಾಸ್ತಿ ಅಧ್ಯಯನದಲ್ಲಿ ತೊಡಗಿದೆ. ಎಲ್ಲೂ ಹೋಗಲಿಲ್ಲ ಹೊರಗಡೆ. ನಾನಾಯಿತು, ನನ್ನ ಕೆಲಸ ಆಯಿತು, ಕೆಲಸದ ಜೊತೆ ಜೊತೆಗೆ ವಚನಗಳನ್ನು ಓದಾಯಿತು. ಯಾವತ್ತು ವಚನ ನಾನು ಓದಲಿಕ್ಕೆ ಶುರು ಮಾಡಿದ್ನೋ ಅವುಗಳ ಅರ್ಥ ಇನ್ನಷ್ಟು ಮಗದಷ್ಟು ಮತ್ತಷ್ಟು ಸ್ಪಷ್ಟವಾಗ್ತಾ ಹೋಯಿತು. ಯಾವತ್ತು ವಚನಗಳು ನನಗೆ ಸ್ಪಷ್ಟವಾಗಿ ಖಚಿತವಾಗಿ ಅರ್ಥವಾಗ್ತಾ ಹೋಯಿತೋ, ನಾನು ಒಬ್ಬಂಟಿ ಅಲ್ಲ ಅಂತಕ್ಕಂಥ ಮನೋಭಾವ ನನ್ನೊಳಗಡೆ ಬಂತು. ಜೊತೆಗೆ ನನ್ನ ಬಗ್ಗೆ ನನಗೆ ಭರವಸೆ ಬಂತು. ನಾನು ಚೆನ್ನಾಗಿ ಮಾತನಾಡಬಲ್ಲೆ, ನಾನು ಚೆನ್ನಾಗಿ ಬರೆಯಬಲ್ಲೆ ಅಂತಕ್ಕಂಥ ಒಂದು ಒಳಗಡೆ ಗಟ್ಟಿತನ ನನ್ನೊಳಗಡೆ ಬಂದ್ಬಿಡ್ತು. ಆ ಗಟ್ಟಿತನ ಬಂದಾಗ ಸಹಜವಾಗಿಯೇ ಆಗ ನಾನು ಕೆಲವು ವಚನಗಳನ್ನು ಸೇರಿಸಿ, ಸುಮಾರು ಒಂದು 50 ವಚನಗಳನ್ನು ಸೇರಿಸಿ ಎನ್ನ ನದ್ದಿ ನೀನೆದ್ದು ಹೋಗು ಅಂತಕ್ಕಂಥ ಒಂದು ಪುಸ್ತಕವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ರಚನೆ ಮಾಡಿದ ಮೇಲೆ ನೋಡ್ತೀನಿ ನಾನು, ಆ ಅಪ್ಪನ ಗೆಳೆಯರು ನನಗೆ ಕಾರ್ಯಕ್ರಮ ಕರೆದ್ರು ಅಂತ ಹೇಳಿದ್ನಲ್ಲ, ಅದನ್ನು ಅಲ್ಲಿಗೆ ಬಿಟ್ಟೆ. ಅಲ್ಲಿಂದ ವಾಪಸ್ ಎದ್ದು ಬಂದೆ. ದಾರಿಲಿ ನನಗೆ ಅದೊಂದೇ ಪ್ರಶ್ನೆ, ಯಾರು ಅಪ್ಪ ಇದ್ದಾಗ ನನಗೆ ಸದರ ಗೌರವ ಕೊಡ್ತಾರೋ ಅವರು ನನ್ನನ್ನು ಕರೆಯುವಂತಾಗಬೇಕಂತ.
ಅವರು ಕರೆದ್ರು ನನಗೆ, ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಕರೆದ್ರು. ಅವರೆಲ್ಲರೂ ಬೆಕ್ಕಸ ಬೆರಗಾದರು, ವಿಶ್ವಾರಾಧ್ಯ ಇಷ್ಟು ಚೆನ್ನಾಗಿ ಮಾತಾಡ್ತಾರಿಲ್ಲ ಅಂತ. ಮೊದಲಾದರೆ ಅಪ್ಪನ ಜೊತೆ ಇದ್ದಾಗ ಅಪ್ಪನ ಮಗ ಅಂತ ಅನ್ನೋ ಕಾರಣಕ್ಕೆ ನನಗೆ ಗೌರವ ಕೊಡ್ತಿದ್ರೆ ವಿನಃ ನನಗೆಲ್ಲ ಅಪ್ಪನಿಂದ ಮಗನಿಗೆ ಗೌರವ ಅಪ್ಪ ಇರುವವರೆಗೆ ತಾತ್ಕಾಲಿಕವಾಗಿ ಆ ಗೌರವ ಪ್ರೀತಿ ಬರ್ತದೆ. ಅಪ್ಪ ಹೋದ ನಂತರ ನಮಗೆ ಅದೇ ಗೌರವ ಪ್ರೀತಿ ಲಭ್ಯ ಆಗ್ಬೇಕಾದ್ರೆ ನಾವು ದುಡಿಮೆ ಮಾಡಬೇಕಾಗ್ತದೆ. ದುಡಿಮೆ ಮಾಡದೆ ಏನೂ ಸಿಗೋದಿಲ್ಲ. ಛಲ ಬೇಕು ಶರಣಂಗೆ ಹಿಡಿದ ಬಿಡನೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ್ರಲ್ಲ, ಛಲ ಇಟ್ಕೊಳ್ಬೇಕು. ಛಲ ಇಟ್ಕೊಂಡ್ರೆ ಎಂಥದ್ದನ್ನು ಕೂಡ ನಾವು ಗೆಲ್ಲಬಹುದು. ಇಲ್ಲದೇ ಇದ್ರೆ, ಛಲ ಇಲ್ಲದಿದ್ರೆ ನಾವು ಗೆಲ್ಲಕ್ಕೆ ಸಾಧ್ಯವಿಲ್ಲ. ಕನಸೇ ಕಾಣೋದಿಲ್ಲ ಅಂದಮೇಲೆ ಅದು ನನಸಾಗೋ ಬಗ್ಗೆ ಹೇಗೆ? ಯಾವುದನ್ನು ನಾವು ಕನಸು ಕಾಣ್ತೀವೋ ಖಂಡಿತವಾಗಿಯೂ ಅದನ್ನು ನನಸು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಬರೀ ಕನಸು ಕಂಡ್ರೆ ಸಾಕಾಗೋದಿಲ್ಲ. ಆ ಕನಸಿನ ದಾರಿಯತ್ತ, ಕನಸಿನ ಮಾರ್ಗದತ್ತ ನಾವು ಒಂದೊಂದೇ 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 ಹೆಜ್ಜೆಗಳನ್ನು ಇಟ್ಟು ಹೋಗ್ಬೇಕಾಗ್ತದೆ. ಬಹಳಷ್ಟು ಜನ ನೋಡ್ತಿದ್ದೀನಿ ನಾನು, ಅವರು ಏನೋ ಒಂದ್ಸಲ ಪೆಟ್ಟಾದಾಗ ಅದಕ್ಕೆ ಆತಂಕಿತರಾಗಿ ಅವರು ತಮ್ಮ ಲವಲವಿಕೆಯನ್ನು ಕಳ್ಕೊಂಡು ಅದಕ್ಕೆ ಛಲ ಇಟ್ಕೊಂಡು ಇನ್ನೇನು ಕೆಲಸ ಮಾಡೇ ಬಿಡ್ತಾರಂತ ಅನ್ನೋ ರೀತಿಯಲ್ಲಿ ಹೋಗ್ತಾರೆ. ಆದರೆ ಒಂದೆರಡು ದಿನ ಆದ್ಮೇಲೆ ಅದು ನಿಂತು ಬಿಡ್ತದೆ. ಇದಕ್ಕೆ ಕೂಡ ಬಸವಣ್ಣವ್ರು ಹೇಳ್ತಾರೆ, ಬರ ಬರ ಭಕ್ತಿ ಅರೆ ಆಯಿತು ಕಾಣಿರಣ್ಣ, ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈ ಮುಟ್ಟಿ, ಮೂರೆಂಬ ದೊರಕೆ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಸೋತ್ ಬಿಡ್ತಾರೆ, 1 2 3 ದಿನದಲ್ಲಿ ಸೋತ್ ಬಿಡ್ತಾರೆ. ಹಾಗಲ್ಲ, ಛಲ ಇಟ್ಕೊಂಡ್ರೆ ಅದನ್ನು ಎಂದಿಗೂ ಬಿಡಬಾರ್ದು. ಯಾವುದನ್ನ ಗುರಿ ಇಟ್ಕೊಂಡಿದ್ದೀವಿ ಆ ಗುರಿ ಮುಟ್ಟುವರೆಗೂ ಕೂಡ ನಾವು ವಿರಮಿಸಬಾರ್ದು. ನಾವು ವಿರಮಿಸಿದ್ರಂದ್ರೆ ಸಹಜವಾಗಿ ನಮಗೆ ಹಿನ್ನಡೆ ಉಂಟಾಗ್ತದೆ. ಯಾವುದೇ ಕನಸುಗಳಿರಲಿ, ಕನಸುಗಳ ಆ ಕಡೆ ನಾವು ಹೆಜ್ಜೆ ಇಟ್ಟು ಹೆಜ್ಜೆ ಇಟ್ಟು ಹೋಗಲೇಬೇಕಾಗ್ತದೆ. ಹೆಜ್ಜೆನೇ ಇಡಲಿಲ್ಲ ಅಂದ್ರೆ ಕನಸುಗಳು ಅವು ನನಸಾಗುವುದಾದ್ರೆ ಹೇಗೆ? ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಹಿಡಿದುದಾ ಬಿಡದಿದ್ದಡೆ ಕಡೆಗೆ ಚಾಚುವ ನನ್ನ. ನೀವು ಯಾವುದನ್ನು ಹಿಡಿತೀಯೋ ಹಿಡಿದನ್ನ ಬಿಡ್ಲಿಲ್ಲ ಅಂದ್ರೆ ನಿನಗೆ ಕೊನೆಯವರೆಗೂ ಮುಟ್ಟಿಸ್ತಾರೆ. ಹಿಡಿದುದ ಬಿಡುವಡೆ, ನೀನು ಯಾವುದನ್ನ ಗುರಿಯಾಗಿ ಇಟ್ಕೊಂಡಿದೆಯೋ, ಯಾವುದನ್ನು ನೀನು ಮಾರ್ಗವನ್ನು ಕಂಡುಕೊಳ್ಬೇಕಂತ ಆಲೋಚನೆ ಮಾಡಿದ್ಯೋ ಆ ಮಾರ್ಗವನ್ನು ಅಲ್ಲಿಗೆ ಬಿಟ್ರೆ ನಡುನೀರಲ್ಲದ್ದುವ ನಮ್ಮ ಕೂಡಲ ಸಂಗಮ ದೇವ. ನೋಡಿ, ನಡುನೀರಲ್ಲಿ ಆ ದೇವರು ನಮ್ಮನ್ನು ಎದ್ದುತ್ತಾನೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಅಪ್ಪ ಬಸವಣ್ಣವರು ನಮಗೆ ಕೊಡ್ತಾರೆ. ಹಾಗಾಗಿ ನಾವು ಯಾವತ್ತೂ ಗೆಲ್ಬೇಕಂದ್ರೆ, ಜೀವನದಲ್ಲಿ ಗೆಲ್ಬೇಕಂದ್ರೆ ಸವಾಲುಗಳಿಗೆ ನಾವು ಒಡ್ಡಿಕೊಳ್ಳಬೇಕು, ಸವಾಲುಗಳನ್ನು ಎದುರಿಸಬೇಕು, ಅವಮಾನಗಳನ್ನು ಅನುಭವಿಸಬೇಕು, ನೋವುಗಳನ್ನು ಅನುಭವಿಸಬೇಕು. ನೋವು, ಅವಮಾನ, ಸವಾಲು ಮತ್ತು ಇದಕ್ಕೆ ಸತತವಾದ ಪ್ರಯತ್ನ, ನಿರಂತರ ಪ್ರಯತ್ನ, ಸಾಧಿಸುವ ಛಲ ಇವು ನಮ್ಮೊಳಗಡೆ ಇದ್ರೆ ಖಂಡಿತವಾಗಿಯೂ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಸಾಧಿಸುವಂಥ ಒಂದು ಛಲ ಇದೆಯಲ್ಲ, ಛಲ ನಮಗೆ ಬರಬೇಕು. ನೋವಿನಲ್ಲಿದ್ದಾಗ ನಮ್ಮ ಜೊತೆ ಯಾರೂ ಬರೋದಿಲ್ಲ, ನಮ್ಮ ಕಡೆ ಹೊರಳಿ ಕೂಡ ನೋಡೋದಿಲ್ಲ. ಅದೇ ನಾವು ನಗ್ನಗ್ತಾ ಇದ್ರೆ, ಖುಷಿಯಿಂದ ಇದ್ರೆ, ಆ ಖುಷಿಗೆ ಕಾರಣ ಅಂತ ಏನು ಅಂತ ಕೇಳಲಿಕ್ಕೆ ಸಾವಿರಾರು ಜನ ನಮ್ಮ ಜೊತೆ ಇರ್ತಾರೆ. ನೋವಿನಲ್ಲಿ ಯಾರು ಬರೋದಿಲ್ಲ. ನೊಂದವರ ನೋವ ನೋಯದವರೆತ್ತ ಬಲ್ಲರು ಅಂತ ಅಕ್ಕ ಮಹಾದೇವಿ ತಾಯಿ ಒಂದ್ ಕಡೆ ಹೇಳ್ತಾಳೆ. ಆ ನೋವನ್ನ ಅನುಭವಿಸೋರಿಗೆ ಮಾತ್ರ ಅರ್ಥ ಆಗ್ತದೆ. ಇವತ್ತು ನಿಮಗೆ ನೋವು ಬಂದಿರ್ಬೋದು, ಇವತ್ತು ನಿಮಗೆ ಕಷ್ಟ ಬಂದಿರ್ಬೋದು, ಇವತ್ತು ನಿಮಗೆ ಆರ್ಥಿಕವಾದಂಥ ಒಂದು ದುಸ್ಥಿತಿ ಕಾಡ್ತಿರ್ಬೋದು, ಅಥವಾ ಸಾಮಾಜಿಕವಾದಂಥ ಮನ್ನಣೆ ನಿಮಗೆ ಸಿಕ್ಕಿರ್ಲಿಕ್ಕಿಲ್ಲ. ಇವತ್ತು ನಿಮಗೆ ಸಾಮಾಜಿಕ ಮನ್ನಣೆ ಇಲ್ವಲ್ಲ, ನಿಮಗೆ ಹಣದ ಕೊರತೆ ಇದೆಯಲ್ಲ, ನೀವು ಸತತವಾಗಿ ಆ ದಿಶೆಯಲ್ಲಿ ಪ್ರಯತ್ನ ಮಾಡ್ತಾ ಹೋಗಿ, ಖಂಡಿತವಾಗಿಯೂ ನಿಮಗೆ ಜಯ ಸಿಕ್ಕೇ ಸಿಗ್ತದೆ. ಇವತ್ತು ಒಂದು ಪಾಯಿಂಟಿಯನ್ನು ಹೇರಿದ್ದೀವಿ ಅಂದಮೇಲೆ ನಾಳೆ 2 ಪಾಯಿಂಟಿಗೆ ತಾನೇ ಏರ್ಲಿಕ್ಕೆ ಸಾಧ್ಯ. 2 ಏರಿದ್ವಿ ಅಂದಮೇಲೆ 10 ಆಗ್ಬೋದಲ್ಲ, 10 20 ಆಗ್ಬೋದಲ್ಲ, 20 30 ಆಗ್ಬೋದಲ್ಲ. ಈ ಎದೆಗಾರಿಕೆ ಅಥವಾ ಈ ವಿಶ್ವಾಸ ನಮಗೆ ಖಂಡಿತವಾಗಿಯೂ ಬರ್ತದೆ. ಇದನ್ನು ಯಾರು ಹೇಳಿಕೊಡೋದಿಲ್ಲ. ಇದನ್ನು ನಮಗೆ ನಾವೇ ಸಾಧನೆಗಳ ಮೂಲಕ, ಅನುಭವದ ಮೂಲಕ ಇದನ್ನು ಪಡೆಯುವುದಾಗಿದೆ. ನನ್ನ BASAVA MARGA T.Vಯ ವೀಕ್ಷಕರು ಈ ಛಲವಂತಿಕೆಯನ್ನು ಪಡೀಲಿ, ಇವರೊಳಗಡೆ ಧೈರ್ಯ ಬರಲಿ. ಎಂಥ ಧೈರ್ಯ ಅಂದ್ರೆ, ಕೊಲ್ಲುವೆನೆಂಬ ಭಾಷೆ ದೇವನದಂದ್ರೆ ಗೆಲ್ಲುವೆನೆಂಬ ಭಾಷೆ ಭಕ್ತನದು. ನೋಡಿ ಎಂಥ ಚಾಲೆಂಜ್ ಆಗ್ತಾರೆ ಶರಣರು. ನೀನು ಕೊಲ್ತೀನಿ ಕೊಲ್ತೀನಿ ಅಂತ ಆ ದೇವರು ಬಂದ್ರು ಕೂಡ ನಿನ್ನನ್ನು ಗೆಲ್ತೀನಿ ಅಂತಕ್ಕಂಥ ಒಂದು ಛಲ ನಮ್ಮೊಳಗಡೆ ಇದ್ರೆ ಅಸಾಧ್ಯವಾದುದು ಯಾವುದಿಲ್ಲ. ಸಾಧಿಸುವ ಛಲ ಮಾತ್ರ ನಮಗೆ ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.